ನಾಲ್ಕು ಮುಕ್ಕಾಲು ಎಕರೆ ಲ್ಯಾಂಡ್ ಇದು. ಒಂದು ಬೋರ್ ಇದೆ, ಒಂದು ಟಿ ಸಿ ಇದೆ. ಅದು ನ್ಯಾಷನಲ್ ಹೈವೇಗೆ ಬರೀ ಇನ್ನೂರು ಮೀಟ್ರ್ ಡಿಸ್ಟೆನ್ಸಲ್ಲಿರೋದು. ನ್ಯಾಷನಲ್ ಹೈವೇಯಿಂದ ಇಲ್ಲಿ ತನಕ ಇಪ್ಪತ್ತಡಿ ರೋಡ್, ಅದು ಇನ್ನೂರು ಮೀಟ್ರ್ ಆಗುತ್ತೆ ಅಷ್ಟೇ. ಸುತ್ತ ಸ್ಕ್ವೇರ್ ಆಗೈತೆ ಜಮೀನು, ಸುತ್ತ ಆಲ್ರೆಡಿ ಫೆನ್ಸ್ ರೆಡಿ ಫೆನ್ಸ್ ಆಗೈತೆ. ಇದು ಚಾಮರಾಜನಗರಕ್ಕೆ ಹದಿಮೂರು ಕಿಲೋಮೀಟ್ರು ಮತ್ತು Kollegala T Narasipura ಕ್ಕೆ ಹದಿನಾರು ಹದಿನೇಳು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಇರೋದು. ನೋಡಿ ಕಾರು ಹೋಯ್ತಿದೆಯಲ್ಲ, ಅದೇ ನ್ಯಾಷನಲ್ ಹೈವೇ, T Narasipura ಮತ್ತು ಚಾಮರಾಜನಗರಕ್ಕೆ ಹೋಗುವಂಥ ರೋಡ್ ಅದು. ಫುಲ್ ಖಾಲಿ ಲ್ಯಾಂಡು, ನೀವು ಹೆಂಗೆ ಬೇಕಂಗೆ ಡೆವಲಪ್ ಮಾಡ್ಕೋಬೋದು. ಈ ಜಮೀನಿಗೆ ಇದೆ ರೋಡು. ಈ ರೋಡು ನ್ಯಾಷನಲ್ ಹೈವೇಗೆ ಒಂದು ಇನ್ನೂರು ಮೀಟ್ರ್ ಅಷ್ಟೇ. ಇದೇ ಲ್ಯಾಂಡು. ನೇರ ಓನರ್ ಸಿಟ್ಟಿಂಗ್ ಇರುತ್ತೆ. ಯಾರಿಗಾರು ಈ ಜಮೀನು ಬೇಕು ಅಂದರೆ ನಮ್ಮ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಮಾಡಿ ಸರ್. Thank you.